ಇವತ್ತಿನ ವೇದಿಕೆ ಮೇಲೆ
ಯಾರಪ್ಪ ಅವರು?
ಏನೋ ನನ್ನ ವಯಸ್ಸಿನ ಸಣ್ಣವರು. ಎಟ್ಟದಾನ ಎಲ್ಲ ನನಗೂ ಸಣ್ಣವೇ.
ಹಂಗ್ಯಾಗತ್ಲ ಅದಿಲ್ಲಿ.
ಏ ಹಂಗಲ್ಲ, ಅವ್ರ ಮಾತಿಗೆ ಮಾತಾಡ್ಬೇಕಾಗ್ಯದ.
ಮತ್ತೆ ಹೆಂಗಪ್ಪ? ಹೌದ್ ಹೌದ್ ಹೌದಾ.
ಹೇಳಿದವ್ರು ನನಗ 50, ನಿನಗ 56, 54, ನನಗ
ಹಾ, ನನಗೆ 24.
24. ನನಗ ನಿನಗ ಅರ್ಧ ಪರ್ಕ ಐತ್ ಗಪ್ನಿ.
ಹೌದ್.
ಯಾಕಂದ್ರ ಏನೋ ಇವತ್ತಿನ ವೇದಿಕೆ ಅಂದ್ರ ಇದು ಬ್ರಹ್ಮ ವೇದಿಕೆ.
ಯಾಕಪ್ಪ? ಹೌದ್ ಹೌದ್ ಹೌದು.
ತಾಯಿ ಅಂದ್ರೆ ತಂದೆಗಳೇ ಯಾರೂ ಗದ್ಲ ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ.
ಹಾ ಹಾ.
ಅವ್ರು ಹೇಳ್ಯಾರ ಏ ನನ್ನಂಗೆ ಮಾಡತ್ತೇಳಿ.
ಏನ ಸರ?
ನಿನ್ನಂಗ ಮಾಡ್ಲಾಕ ನಾನು ಜೋಗ್ಯಾರ ಜೋಳ ಹೊರವ ಕುರ್ಸಾಲ್ಯ.
ಏ
ನೀ ಡೊಗ್ಗಾವದಿ.
ಅದು ನನಗೆ ತಿಳ್ಕೊತಾ ಇಲ್ಲ ಡೊಗ್ಗದಂದ್ರ.
ಇದಕ್ಕೆ ಭಂಡಾರ ಬರ್ಲಿಲ್ಲ ಅಂದ್ರ ಮುಗುಳ್ಯಾಳ ಸುಮಿತ್ರನ್ ಬೆನ್ನತ್ತದು, ಅಲ್ಟಾಳ ಕಲ್ಮೇಶ್ ಮಾಸ್ತರ್ ಬೆನ್ನತ್ತದು, ಹಾ, ನಾ ನಿನ್ನಂಗಲ್ಲ ಕುರ್ಸಾಲ್ಯ.
ಹಾ, ಹೌದು. ಸಾಮಾನ್ಯ ಬೆಳತ್ತದು. ಮತ್ತೆ ಹೆಂಗಪ್ಪ ನಿಂದು?
ಏಕ ಮಾರ್ದೋ ತುಕಣ.
ಹಡೆ ಹಡೆ.
ನಿಮ್ಮ ಅಪ್ಪನ ಅಪ್ಪ ಬಂದ್ರ ಅಂಜ ಮಗ ಅಲ್ಲ.
ಹೌದಾ?
ನೀ ಏನು ನನಗ ಹೇಳ್ದವ?
ಹೌದ್. ಏನತ್ತ?
ನಿನ್ನ ಹೆಸರು ಎತ್ತಲಾಕ ನಂಗೆ ನಾಚಿಕೆ ಬರ್ತದ.
ಇರ್ಲಿ ಇರ್ಲಿ, ಬೇಕೇಲ್ಲ ಅದನ್ನು ಬೇಕೇ.
ಬೇಕೇತಿ ಇರ್ಲಿ.
ಏನತ್ತ?
ಇವತ್ತ ಅಪ್ಪ ಮದುಗೊಂಡ ಮುತ್ಯಾರ ಸ್ಟೇಜ್ ಹೆಂಗದ?
ಹೆಂಗ್ರಿಪ್ಪ?
ಇದು ಜಗತ್ತಿನ ಕೈಪಲ್ಯ ಮಾರುವುದು ಬಜಾರ್ ಅಲ್ಲ.
ಮತ್ತೇನ್ ಮಾರುದಪ್ಪ ಇದು?
ಹೆಂಗ ಪರ್ಸು?
ಹೆಂಗ್ ಸರ?
ಕಾಯಿಪಲ್ಯ ಬಜಾರ್ದಾಗ ತಕ್ಕಡ್ಯಾಗ ಒತ್ತಾಟಿ ಮಾಲ ಒತ್ತಾಟಿ ಕಲ್ಲಿಟ್ಟಂದ್ರ ಆ ಮಾರು ಮಾಲ್ ಕಡೆ ಒಂದು ನೊಣ ಬಂದು ಕೂತಾರ ಕಿಮ್ಮತ್ತಿಲ್ಲ.
ಹಾ, ಹೌದಾ. ಇಟ್ಟಂದ್ರ ಹೌದ್ ಹೌದ್.
ಏನ್ ಕಾಯಿಪಲ್ಯ ಹೆಚ್ಚಿಗೆ ಹೋಕೈತೇನ?
ಏನಿಲ್ರಿಪ್ಪ.
ಹೌದಾ?
ಹೌದ್.
ಏಯ್ ನೊಣ ಬಂದು ಕೂತಿದ್ರ ಅದ್ರ ಕಾಟ ಹೊಡ್ಯಂಗಿಲ್ಲ, ಇನ್ನೊಂದು ಬದನಿಕಾಯಿ ಹೆಚ್ಚಿಗೆ ಒಗಿತಾರ.
ಹೌದಾ?
ನಂದು ಹೆಂಗ ತೊರವಿ ಬುಳ್ಳಪ್ಪ ಮಾಸ್ತರ್ ವ್ಯಾಪಾರ?
ಹೆಂಗ್ರಿಪ್ಪ?
ಬಿಜಾಪುರ ಸರಾಫ್ ಬಜಾರ್ದಾಗ ಬಂಗಾರ ಮಾರ್ದಂಗ.
ಹೌದಾ?
ಬಂಗಾರ ಕಾಟ ಮಾಡ್ಯಾಗ, ಬಂಗಾರ ಕಾಟ ಮಾಡ್ಯಾಗ ಅಚ್ಚ ಕಡೆ 10 ಗ್ರಾಮದ ಒಂದು ಕಲ್ಲು ಹೋಗಿದ್ರಂದ್ರ ಈಚ ಕಡೆ ಜೇರ್ ನೊಣ ಬಂದು ಕೂತಾರ, ನೊಣ ಎಬ್ಬಿಸ್ತಾರ.
ಹೌದ್ ಹೌದಾ. ಹಾ, ಹೌದ್ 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 ಹೌದು.
ಯಾಕಂದ್ರ ಆ ನೊಣ ಬಂದು ಬಂಗಾರ ಕಡೆ ಕೂತಂದ್ರ ಒಂದು ಗುಂಜೆಲ್ಲ 2000 ರೂಪಾಯಿ ಕಮ್ಮಿ ಹಾಕದ.
ಯಾಕ್ರಿಪ್ಪ? ಒಂದ್ ಗುಂಜ್ ಹೋಗ್ತಾರ. ಹೌದಾ?
ಯಾಕೆ ಮಾತು ಹೇಳ್ಬೇಕಾಗಿದೆ ಅಂದ್ರ ಇದು ಭಗವಂತ ಮುತ್ಯಾನ ಸ್ಟೇಜ.
ಯಾಕ ಸರ? ಹೌದ್ ಹೌದಾ.
ಇಲ್ಲಿ ಎಷ್ಟೋ ಮಂದಿ ಬಂದು ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರಪ್ಪ.
ಈ ವೇದಿಕೆ ಮ್ಯಾಲ ನಾನವ್ರೆಲ್ಲ ಈ ಕಡೆ ತಳಕ್ ಮಾಡಿ ಮಾತಿ ಮಾಡಿ ಹಾಡ್ದವ್ರೆಲ್ಲ ಮ್ಯಾಲಕ್ ಮಾಡಿ ಹಾಡ್ಲಾಕತ್ತಾರ ಈಗ.
ಹಾ, ಇದು ನನಗ್ ಗೊತ್ತಾಗ್ಲಿಲ್ಲಪ್ಪ ಇದು.
ಅದ ಬಡಿಯಾರಿಗೆ ಬರ್ತೈತಿ, ನಿನ್ಗೆ ಯಾಕೆ ಚಿಂತೆ ಅದ?
ಹಿಂಗಂದ್ರ
ಹಾ, ಅದಕ್ಕ ಏನೋ ಇವತ್ತ ಒಳ್ಳೆಯವರು.
ಹೌದಾ? ಹೌದ್.
ಗುರ್ಲಿಂಗ್ ಮಾಸ್ತರ್ ಮ್ಯಾಳ್ಯಾಗ ಅಗಳೇ ಅವನು ಹಸಿರಂಗಿ ಹಾಕೊಂಡ್ ಬಂದಿದ್ದಲ್ರಿ, ಎಲ್ಲಿ ಆದವ?
ಹಸಿರಂಗಿ ಅವ್ರ?
ಹಾ, ಹಸಿರಂಗಿ ಚೊಣ್ಣ ಹಾಕೊಂಡ್ ಬಂದಿದ್ಲ.
ಏ, ನನಗ್ ಗೊತ್ತಲ್ಲ, ನನಗ್ ಗೊತ್ತಿಲ್ಲಪ್ಪ ಅವ್ರು.
ಆ ಕೇಳಿ ಏನೋ ಗಂಡು ಮಗ ಗಬ್ರು.
ಏನತ್ತ?
ಏ ಬಿಳ್ಯಪ್ಪ ಮಾಸ್ತರ.
ಬುಳ್ಳಪ್ಪ ಮಾಸ್ತರ.
ಅಲ್ಲಾಕ್ ಬರಂಗಿಲ್ಲ ಅವಂಗ.
ಬಿಳ್ಳಪ್ಪ ಮಾಸ್ತರ.
ಹಾ, ಬಿಳ್ಯಪ್ಪ ಮಾಸ್ತರ. ಎಲ್ಲಿದೆ ಆ ಗಂಡಸ ನೋಡ್ಲಕತ್ತೀನಿ ಸಿಗೋಲ್ಲೆ.
ಹೌದ್.
ಯಾಕಂದ್ರ ಬಹಳ ಒಳ್ಳೆ ವೇದಿಕೆ ಅದ.
ಯಾಕ ಸರ? ಹೌದ್.
ಈ ಒಳ್ಳೆ ವೇದಿಕೆ ಒಳಗೆ ಯಾನ್ ಸಡ್ಡು ಹೊಡಿಬೇಕು ಕಟ್ಟದ ದೇವ.
ಹಾ.
ಇನ್ನ ನೀವೊಂದ್ ಎರಡು ಕುಡೀರಿ ಇಬ್ರು.
ಯಾರು ಇನ್ನೊಬ್ರು?
ಅದೇ ಹಸಿರಂಗ್ಯಾವ.
ಮತ್ತ?
ಕೆಂಪಂಗ್ಯಾವ.
ಕೆಂಪಾಗಿ ನನಗ್ ಗೊತ್ತಾಗ್ಲಿಲ್ಲ.
ಗೊತ್ತಾಗಿಲ್ಲ.
ಹೌದ್ ಮತ್ತ.
ಇರ್ಲಿ.
ಹೌದ್.
ಅವ್ರ ವಿಷಯಕ್ಕೆ ವಿಷಯ ಕುಡ್ದಾರ.
ಹೌದ್ ಹೌದಾ?
ಹೌದಾ?
ಹೌದ್.